ಸಾರ್ವಜನಿಕರ ಹಿತಕ್ಕೋಸ್ಕರ ಐ ವಿಲ್ ಕಂಟಿನ್ಯೂ ಎಕ್ಸ್ಪೋಸ್ ದಿಸ್ ಪುಂಗಿ ನ್ಯೂಸ್ ಚಾನಲ್ ಚಾಟಿ ಹೊಡೀಬೇಕು ಹಿಂದ್ಗಡೆಯಿಂದ ಇತರ ತಲೆ ಬುಡ ಇಲ್ಲದೆ ಮಾತಾಡೋ ಟಿವಿ ನ್ಯೂಸ್ ಚಾನಲ್ ಗಳ ಮಾತಲ್ಲೇ ಬುಡಾನ್ ಬಿಸಿ ಮಾಡೋ ಯೂಟ್ಯೂಬ್ ಚಾನಲ್ ಹಲೋ ನಮಸ್ಕಾರ ಚಂದಿ ಚಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನನ್ನ ಜೊತೆ ಇದ್ದಾರೆ ನಾನು ಮಾತಾಡಕ್ಕಿಂತ ಮುಂಚೆನೇ ಕೆಳಗಡೆ ಹೋಗಿ ಟಕ ಟಕ ಅಂತ ಲೈಕ್ ನೋಡಿ ನನ್ನ ಪ್ರೀತಿಯ ಚಂದಾದಾರರು ನೀವೇನು ನನ್ನ ಚಂದಾದಾರ ಆಗಿಲ್ಲ ಅಂದರೆ ಕೆಳಗಡೆ ಕೆಂಪು ಕಲರ್ ಸಬ್ಸ್ಕ್ರೈಬ್ ಬಟನ್ ಇದೆ ಅದು ನೋಡಿರಿ ಅದ್ರ ಪಕ್ಕದಲ್ಲಿ ಗಂಟೆ ರಪ್ಪಕ್ಕಂತ ಹೊಡಿದ ತಕ್ಷಣ ಟಪ್ಪಕ್ಕಂತ ನನ್ನ ಪ್ರೀತಿ ನಿಮ್ಮ ಮೇಲೆ ಬೀಳುತ್ತೆ ಇತ್ತೀಚೆಗೆ ಎಲ್ಲರೂ ಕಾಯ್ತಾ ಇರೋದು ಹೆಲಿಕಾಪ್ಟರ್ ಇಂದ ಹಣ ಉದುರಿಸ್ತಾರ ಅಂತ ಹೆಲಿಕಾಪ್ಟರ್ನಲ್ಲಿ ದುಡ್ಡು ಸುರಿತಾರ ವಾಯ್ಸ್ ಗೊತ್ತಾಯ್ತಲ್ಲ ಯಾರ್ದು ಅಂತ ನಮ್ ಉಹ್ಞೂ ಅಹಾ ಅರವಿಂದುದು ನೀವಿನ್ನು ಅರವಿಂದುದು ಉಹು ಅಹಾ ಬಗ್ಗೆ ಗೊತ್ತಾಗಿಲ್ಲ ಅಂದ್ರೆ ದಯವಿಟ್ಟು ಕೆಳಗಡೆ ಡಿಸ್ಕ್ರಿಪ್ಷನ್ ನಲ್ಲಿ ಲಿಂಕ್ ಹಾಕಿದ್ದೀನಿ ನಮ್ಮ ರೆಡಾರ್ ಬ್ರಹ್ಮಾಂಡ ಎನರ್ಜಿ ವಿಡಿಯೋನ ನೀವು ನೋಡ್ಲೇಬೇಕು ಕರೋನಾ ಎಫೆಕ್ಟ್ ಹೆಲಿಕಾಪ್ಟರ್ ನಲ್ಲಿ ದುಡ್ಡು ಸುರಿತಾರ ಮೋದಿ ಎರಡು ಡಾಟ್ ಒಂದು ಎಕ್ಸ್ಪ್ಲಮೇಶನ್ ಮಾರ್ಕ್ ಪಕ್ಕದಲ್ಲಿ ಒಂದು ಕ್ವಶನ್ ಮಾರ್ಕು ಯವಿ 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 ಅಣ್ಣಂಗೆ ಒಂದು ಜುಮ್ಲಾ ಅವಾರ್ಡ್ ಈ ವಿಡಿಯೋ ಎಡಿಟ್ ಮಾಡಿದವ್ರಂತೂ ಹಾಲಿವುಡ್ ಬಾಲಿವುಡ್ ಕಾಲಿವುಡ್ ಮಾಲಿವುಡ್ ಸ್ಯಾಂಡಲ್ವುಡ್ ಎಲ್ಲಾ ವಿ ಎಫ್ ಎಕ್ಸ್ ಆರ್ಟಿಸ್ಟ್ ಗಳು ಇವ್ರ ಮುಂದೆ ಇವ್ರ ಪ್ರೋಮೋ ಹೆಂಗಿದೆ ಅಂದ್ರೆ ಏನೋ ಪಾಪ ನರೇಂದ್ರ ಮೋದಿ ಏನು ಕ್ಯಾಮೆ ಇಲ್ಲ ಹೆಲಿಕಾಪ್ಟರ್ ನಲ್ಲಿ ಅವರೇ ಸ್ವತಃ ಕೂತ್ಕೊಂಡು ಪೈಲಟ್ ತರ ಮೂಟೆಗಟ್ಲೆ ಕ್ಯಾಶ್ ಇಟ್ಕೊಂಡು ಎಲ್ಲಾ ಕಡೆ ಹೋಗಿ ಕ್ಯಾಶ್ ಉದುರಿಸೋರ್ ತರ ತೋರಿಸ್ತವ್ರ ಇದನ್ನ ಹೆಲಿಕಾಪ್ಟರ್ ನಲ್ಲಿ ದುಡ್ಡು ಸುರಿತಾರ ಮೋದಿ ಜನರಿಗೆ ಬಂಪರ್ ಗಿಫ್ಟ್ ಆಕಾಶದಿಂದ ಬೀಳಲಿದೆಯಾ ಕಂತೆ ಕಂತೆ ನೋಟು ಇದು ಬಡ್ಡಿ ಇಲ್ಲ ಸಾಲ ಇಲ್ಲ ಹೆಲಿಕಾಪ್ಟರ್ ನಿಂದ ಪ್ರತಿ ಊರಿಗೂ ದುಡ್ಡು ಕಾಚ್ಕೊಂಡಷ್ಟು ನಿಂದೇ ಕಾಸು ಮೋದಿ ಬಳಿ ಸೂಪರ್ ಐಡಿಯಾ ಸೂಪರ್ ಐಡಿಯಾ ಏನ್ ಜಾತ್ರೆ ಗುರು ಅದು ಎಕ್ಸ್ ಅದು ಮೋದಿ ಬಳಿ ಸೂಪರ್ ಐಡಿಯಾ ಅಂತ ಸಿಕ್ತವ್ರಿಗೆ ಸೀರುಂಡೆ ಬಾಚ್ಕೊಂಡಷ್ಟು ನಿಂದೇ ಕಾಸು ಯವಿ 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 ಅವಿ ಹಸಿ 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 ಬರೀ ಹಸಿ ಸುಳ್ಳು ಪಬ್ಲಿಕ್ ಟಿವಿ ಅಂದ್ರೆ ಹಸಿ ಸುಳ್ಳು ಬರೀ ಕೊಲ್ತೋಗಿರೋ ಹಳೆಗಳೇ ಹೇಳ್ತಾರೆ ಎಲ್ಲರೂ ಕೊಟ್ಟಿಗೆ ನಲ್ಲಿ ಗಂಜಲಾ ಬಾಚಿ ಹೋಗಿ ಎಲ್ಲರೂ ನಿಮ್ಗೆ ಪ್ರಾಣಿಗಳು ಮುಗ್ದತೆ ಕೈಗಂಟ್ಲಿ ಇವ್ರಿಗೆ ಪುಂಗಿ ಬಿಡೋಕೊಂದು ಲಿಮಿಟ್ ಬೇಡುವ ಬಾಚಕೊಂಡಷ್ಟು ಬಾಚಿಕೊಂಡಷ್ಟು ಕಾಸು ಕಾಸುವಂತೆ ಅಪ್ಪ ಹೆಲಿಕಾಪ್ಟರ್ ನಲ್ಲಿ ದುಡ್ಡು ಸುರಿಸ್ತಾರ ಮೋದಿ ಜನರಿಗೆ ಬಂಪರ್ ಗಿಫ್ಟ್ ಆಕಾಶದಿಂದ ಬೀಳಲಿದೆಯಾ ಕಂತೆ ಕಂತೆ ನೋಟು ಬಡ್ಡಿ ಇಲ್ಲ ಸಾಲ ಇಲ್ಲ ಹೆಲಿಕಾಪ್ಟರ್ ನಿಂದ ಪ್ರತಿ ಊರಿಗೂ ದುಡ್ಡು ಸಿಕ್ಕವರಿಗೆ ಸೀರುಂಡೆ ಬಾಚ್ಕೊಂಡಷ್ಟು ನಿಮ್ಗೆ ಕಾಸು ಮೋದಿ ಬಳಿ ಸೂಪರ್ ಐಡಿಯಾ ಏನಿದು ಹೆಲಿಕಾಪ್ಟರ್ ಮನಿ ಪ್ಲಾನ್ ಅಲ್ಲಲ್ಲ ಅಲ್ಲ ಅಲ್ಲೇ ಉಚೇಲ್ ಮೀನ್ ಇದೆ ಈ ಗಿರ್ ನೋಡ್ದಿರೋ ಚಿಣಿಯಾ ತಲೆಗಳಿಗೆ ನಿಯತ್ತಾಗಿರೋ ನ್ಯೂಸ್ ನ ಹೇಳಕ್ ಬರಲ್ಲ ನ್ಯೂಸ್ ಸೀಾನ್ಯೂ ಬಿಡೋದು ಸಿಕ್ಕಿದವರಿಗೆ ಸೀರುಂಡೆ ಅಮ್ಮ ನಿಮ್ ಬಾಸ್ ಡಾಕ್ಟರ್ ರೇಲ್ ರಂಗನ್ ತಲೆ ದೊಡ್ಡ ಫೇಕ್ ನ್ಯೂಸ್ ಗಣಿ ಆಗದಾಗದಂಗು ಅಣ್ಣನ್ ತಲೆಯಿಂದ ಕಿಶ್ಕು ವಾರ್ತೆಗಳೇ ಹೋಗಮ್ಮ ಗಿರ್ ತಲೆ ಸುಬ್ಬಿ ನಿಮ್ ಬಾಸ್ ಡೌಗಳನ್ನ ಸಗಣಿ ಬಾಚ್ದಂಗ್ ಬಾಚಕೋ ಹೆಲಿಕಾಪ್ಟರ್ ಮನಿ ಹೆಲಿಕಾಪ್ಟರ್ ನಿಂದ ಪ್ರತಿ ಊರಿಗೂ ದುಡ್ಡು ಹೆಲಿಕಾಪ್ಟರ್ ನಿಂದ ಪ್ರತಿ ಊರಿಗೂ ದುಡ್ಡು ಆಕಾಶದಿಂದ ಬೀಳಲಿದೆಯೇ ಕಂತ ಕಂತೆ ನೋಟು ಕಾಮನ್ ಸೆನ್ಸ್ ಬೇಡವಾ ನಿಮ್ಗೆ ದೇಶದಲ್ಲಿ ಯಾರಿಗೂ ಹಣದ ಅಭಾವ ಎದುರಾಗಲೇಬಾರದು ಅನ್ನುವಂತಹ ಬಹುದೊಡ್ಡ ಯೋಜನೆ ಇದಾಗಲಿದೆ ಎನ್ನಲಾಗ್ತಾ ಸಮಸ್ತ ದೇಶವಾಸಿಗಳಿಗೆ ಬಂಪರ್ ಗಿಫ್ಟ್ ಕೊಡಬಹುದು ಎನ್ನಲಾಗ್ತಾ ಇದೆ ಕೊರೋನಾದಿಂದ ಪಾತಾಳ ನೋಡ್ತಾ ಇರುವ ದೇಶದ ಆರ್ಥಿಕತೆಗೆ ನಿಜಕ್ಕೂ ಇದು ಬೂಸ್ಟ್ ಎನ್ನಲಾಗ್ತಾ ಇದೆ ಪಬ್ಲಿಕ್ ಟಿವಿಯ ವಾರ್ತಾ ಮೂಲಗಳು ವಾಟ್ಸ್ಆಪ್ ಎನ್ನಲಾಗ್ತಾ ಇದೆ ಪ್ರಾಪಗರಣಿ ಎತ್ತಿತ್ ಕೈ ಎನ್ನಲಾಗ್ತಾ ಇದೆ ಪಬ್ಲಿಕ್ ಟಿವಿ ರಂಗನಾಥ್ ಟಿಆರ್ ಪಿ ಗೋಸ್ಕರ ಸುಳ್ ಸುಳ್ಳು ನ್ಯೂಸ್ ಗಳನ್ನ ಹಾಕ್ತಾರೆ ಎನ್ನಲಾಗ್ತಾ ಇದೆ ಪಬ್ಲಿಕ್ ಟಿವಿ ಪ್ರೆಸೆಂಟರ್ ಗಳಿಗೆ ಕನಿಷ್ಠ ಜ್ಞಾನವೂ ಇಲ್ಲ ಎನ್ನಲಾಗ್ತಾ ಇದೆ ಪಬ್ಲಿಕ್ ಟಿವಿ ಒಂದು ಬೇಜವಾಬ್ದಾರಿ ಮಾಧ್ಯಮ ಎನ್ನಲಾಗ್ತಾ ಇದೆ ಪಬ್ಲಿಕ್ ಟಿವಿ ಅವರಿಗೆ ಸುಳ್ಳು ಹೇಳುವ ಚಟ ಮತ್ತು ಇವತ್ತು ಕಾಯಿಲೆ ಇದೆ ಎನ್ಎಲ್ ಆಗ್ತಾ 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 ಇದೆ ಎನ್ಎಲ್ ಇದೆ ಏನಾರು ಹೇಳ್ಕೊಳ್ಳಿ ಏನಾರು ಅನ್ಕೊಳ್ಳಿ ಎನ್ಎಲ್ ಆಗ್ತಾ ಇದೆ ಎಲ್ಲರಿಗೂ ಬೇಕೇ ಬೇಕು ಕಾಸು ಕಾಸು ಆರ್ಥಿಕತೆ ಮೇಲೆ ಕೊರೋನಾ ಡ್ಯಾನ್ಸ್ ಡ್ಯಾನ್ಸ್ ದುಡ್ಡಿನ ಮಳೆ ಆಕಾಶದಿಂದ ಹಣ ಎಲ್ರಿಗೂ ಬೇಕೇ ಬೇಕು ಕಾಸು ಆರ್ಥಿಕತೆ ಮೇಲೆ ಕರೋನಾ ಡ್ಯಾನ್ಸು ರೈಲ್ ರಂಗನಿಗೆ ಸುಳ್ಳಿನ ಜೊತೆ ರೊಮ್ಯಾನ್ಸು ಅವರ ಶಿಷ್ಯಂದ್ರು ಸ್ವಂತ ಸುದ್ದಿನೇ ಬೇಯಿಸು ಪಬ್ಲಿಕ್ ಟಿವಿ ಹೊಡಿತಿದೆ ಜನ ಜನ ಟಿಆರ್ಪಿ ಚಾನ್ಸು ಹೆಂಗಿದೆ ನನ್ನ ಪದ ಕಟ್ಟುವ ಮನಸ್ಸು ನಾನು ನಿಮ್ಗೆ ಅನ್ಸಿದ್ರೆ ನೈಸು ಕೆಳಗಡೆ ಸಬ್ಸ್ಕ್ರೈಬ್ ಆಗಿ ಒನ್ಸು ಈ ಯೋಜನೆ ಜಾರಿಗೆ ಬಂದಿದ್ದೆ ಆದ್ರೆ ಕೇಳಿದಷ್ಟು ಹಣ ದೊಡ್ಡ ಮೊತ್ತದ ಹಣ ಸಿಕ್ಕಾಪಟ್ಟೆ ಹಣ ಕೇಳಿದಷ್ಟಲ್ಲ ಬಾಚಿಕೊಂಡಷ್ಟು ಹಣ ನಿಮ್ಮದೇ ಆಗ್ಲಿದೆ ಬಾಚಿಕೊಂಡಷ್ಟು ಹಣ ಅಂತ ಪಬ್ಲಿಕ್ ಟಿವಿ ಲವೇ ನೋಟ್ ಪ್ರಿಂಟ್ ಮಾಡಿರಾ ನಿಮ್ಮ ಮಕ್ಕ ಮುಚ್ಚ ನಿಮ್ಮ ಮಕ್ಕಕ್ಕೆ ಮಂಗ್ಲಾರತಿ ಎತ್ತ ನಿಮ್ಮ ನಾಲಿಗೆ ಮೇಲೆ ನನ್ನ ಹಳೆ ಮುಸ್ರೆ ಬಟ್ಟೆ ತೀಕಾ ಅಷ್ಟರ ಕಾಮನ್ ಸೆನ್ಸ್ ಇಲ್ವ ಇಷ್ಟೊಂದು ಚೂಯ ನಾಕೋದು ಬಾಚಿಕೊಂಡು ದುಡ್ಡು ಅಂತೂ ಏನಲ್ಲ ನಿಮ್ಮ ಪಟಾಲಂ ಕೂತ್ಕೊಂಡು ನೋಟ್ ಪ್ರಿಂಟ್ ಮಾಡ್ತಾ ಇರೋದು ಸಹ ಬಾಚ್ಕೊಂಡಷ್ಟು ಕೇಳೋದಷ್ಟು ಅಯ್ಯೋ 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 ಯಾವ್ದಾರ ಒಳ್ಳೆ ಕ್ಯಾಮೆ ಇದ್ರೆ ನೋಡಿ ಹೋಗ್ರಿ ರೇ ಹೌದು ಪ್ರತಿ ಊರಿಗೂ ಪ್ರತಿ ಹಳ್ಳಿಗೂ ಪ್ರತಿ ಬೀದಿಗೂ ಪ್ರತಿ ಮನೆ ಮನೆಗೂ ಹಣ ಸಿಗಲಿದೆ ಈ ದುಡ್ಡು ಸಿಕ್ಕಿದ ಮೇಲೆ ಅದು ನಿಮ್ಮದೇ ನೀವು ಆ ಹಣವನ್ನ ಯಾಕೆ ಹೇಗೆ ಎಲ್ಲಿ ಖರ್ಚು ಮಾಡಿದ್ರಿ ಅನ್ನೋದನ್ನ ಕೂಡ ಸರ್ಕಾರ ಕೇಳಲ್ಲ ಹಿಂದಿ ಚಿತ್ರಣ ಏರ್ ಟ್ರಾಫಿಕ್ ಕಂಟ್ರೋಲ್ ಸೆಂಟರ್ ಪಬ್ಲಿಕ್ ಟಿವಿ ಫೋರ್ ಟ್ವೆಂಟಿ ಚಾಪರ್ ಆರ್ಡರ್ ಟು ಲ್ಯಾಂಡ್ ಇಮಿಡಿಯೇಟ್ಲಿ ಕೇವಲ ಟೀಕೆಗಳನ್ನ ಕೇವಲ ಸುದ್ದಿಗಳನ್ನ ಅಷ್ಟೇ ಅಲ್ಲ ಜನರ ಧ್ವನಿಗಳನ್ನ ಎತ್ತಿ ಹಿಡಿಯೋದು ಟೀಕೆಗಳನ್ನ ಮಾಡ್ತಾ ಸುದ್ದಿಗಳನ್ನ ಮಾಡೋದಲ್ಲ ಟು ಈ ಸುದ್ದಿಯನ್ನ ನೋಡಿ ಹೇಗಿದೆ ನಿರಂತರವಾಗಿ ಪಬ್ಲಿಕ್ ಟಿವಿ ಅಭಿಯಾನವನ್ನ ಆರಂಭ ಮಾಡಿದ್ದು ಸರ್ಕಾರ ತೆಗೆದುಕೊಂಡಿರುವಂತಹ ಆದೇಶ ಸರಿಯಲ್ಲ ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದ ಜನ ಕರೆ ಮಾಡಿ ಮಾತು ಕಂಟ್ರೋಲ್ ಆ ಧ್ವನಿಗೆ ಧ್ವನಿಯಾಗಿ ನಿಂತಿದ್ದು ನಿಮ್ಮ ಪಬ್ಲಿಕ್ ಟಿವಿ ಪಬ್ಲಿಕ್ ಟಿವಿಯ ಬಿಗ್ ಇಂಪ್ಯಾಕ್ಟ್ ಏನು ಅಂತಂದ್ರೆ ಈಗ ಪಬ್ಲಿಕ್ ಟು ಆರ್ಡರ್ ನಿರ್ಧಾರದ ವಿಚಾರದಲ್ಲಿ ಈಗ

ಪಿ ಎಚ್ ಡಿ ಇನ್ ಟೊವಾಲಜಿ ಆದ ಶ್ರೀ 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 ಡಾಕ್ಟರ್ ರೇಲ್ ರಂಗ ಅವರು ಅವ್ರ ಹತ್ರ ಇರೋ ರೇಲ್ಗಳನ್ನೆಲ್ಲ ಸದ್ಯಕ್ಕೆ ನಿಲ್ಲಿಸಿ ವೆರೈಟಿ ವೆರೈಟಿ ಮಾಡೆಲ್ ಹೆಲಿಕಾಪ್ಟರ್ ಆಕಾಶಕ್ಕೆ ಹಾರಾಕ್ ಬಿಟ್ಟಿದ್ದಾರೆ ಹಾಗಾಗಿ ಪಿ ಐ ಬಿನವರು ಅವ್ರಿಗೊಂದು ನೋಟಿಸ್ ಕೊಟ್ಟಿದ್ದಾರೆ ಸೆಕೆಂಡ್ ಪ್ಯಾರಾಗ್ರಾಫಲ್ಲಿ ನೀವು ನೋಡ್ತಾ ಇರಬಹುದು ಹವೆರ್ ಆನ್ ಏಪ್ರಿಲ್ ಫಿಫ್ಟೀನ್ ಟ್ವೆಂಟಿ ಟ್ವೆಂಟಿ ಯುವರ್ ನ್ಯೂಸ್ ಚಾನಲ್ ಪಬ್ಲಿಕ್ ಟಿವಿ ಬ್ರಾಡ್ಕಾಸ್ಟೆಡ್ ಅನ್ ಐಟಮ್ ಹೆಲಿಕಾಪ್ಟರ್ ಮನಿ ಹೆಲಿಕಾಪ್ಟರ್ನಲ್ಲಿ ಸುರಿತಾರ ಮೋದಿ 8:30 pm which is false mischievous and deliberate and clearly violate the broadcasting code and rules when the whole country is fighting the covid-19 your channel instead of creating awareness and educating the people spreading false information creating panic and social unrest ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ ಇದು ಒಂದೇ ಅಲ್ಲ ಇವ್ರದ್ದು ಕತೆ ಅರವಿಂದ್ ಸೇತುವರಾವ್ ಪಬ್ಲಿಕ್ ಟಿವಿ ನ್ಯೂಸ್ ಪ್ರೆಸೆಂಟರ್ ಬಂದಿದೆ ಮುಸ್ಲಿಮ್ಸ್ ಇನ್ ಕ್ವಾರಂಟೀನ್ ಇನ್ ಬೀದರ್ ವರ್ ಡಿಮ್ಯಾಂಡಿಂಗ್ ಲಕ್ಸುರಿಯಸ್ ಫೆಸಿಲಿಟೀಸ್ ಅಂಡ್ ಈವನ್ ಬ್ಲಾಕ್ ಮೇಲಿಂಗ್ ಡಾಕ್ಟರ್ಸ್ ಅಂಡ್ ನರ್ಸಸ್ ಸೇಯಿಂಗ್ ವಿಲ್ ಸ್ಪಿಟ್ ಆನ್ ಯು ಟಚ್ ಯು ಇಫ್ ಹೈ ಫೈ ಫೆಸಿಲಿಟೀಸ್ ಅಂಡ್ ರೂಮ್ಸ್ ಆರ್ ನಾಟ್ ಗಿವನ್ ಅಂತ ಇವರು ಪ್ರೆಸೆಂಟ್ ಮಾಡಿದ್ರು ನ್ಯೂಸ್ ಸೆಗ್ಮೆಂಟ್ನಲ್ಲಿ ಇದ್ರದ್ದು ಲಿಂಕ್ ನನಗೆ ಸಿಗ್ಲಿಲ್ಲ ಹಾಗಾಗಿ ಈ ಆರ್ಟಿಕಲ್ ಲಿಂಕ್ನ ನಾನು ಕೆಳಗಡೆ ಹಾಕ್ತೀನಿ ಆಮೇಲೆ ಇವ್ರು ಏನ್ ಮಾಡಿದ್ದಾರೆ ಅಂದ್ರೆ ಈ ಬೀದರ್ ಕ್ವಾರಂಟೈನ್ ಫೆಸಿಲಿಟೀಸ್ ನ ಯಾರು ಓವರ್ಸಿ ಮಾಡ್ತಾ ಇರ್ತಾರೆ ಆ ಆಫೀಸರ್ನ ಲೈನಿಗೆ ತಗೊಂಡಿದ್ದಾರೆ ಮಾತಾಡ್ಸಕ್ಕೆ ಆದ್ರೆ ಆ ಆಫೀಸರ್ ಬಂದಿದೆ ಇವ್ರ ಕ್ಲೇಮ್ನ ಬ್ಯಾಕ್ಅಪ್ ಮಾಡಿಲ್ಲ ಹಂಗಾಗಿ ತಾಪೆ ಹಾಕಕ್ಕೆ ಈ ಅರವಿಂದ್ ಸೇತುರಾವ್ ಅನ್ನೋರ್ ಏನ್ ಮಾಡಿದ್ದಾರೆ ಅಂದ್ರೆ ದ ಆಂಕರ್ ಕ್ಲೇಮ್ ದ ಅಫಿಷಿಯಲ್ ವಾಸ್ ಹೆಲ್ಪ್ಲೆಸ್ ಅಂಡ್ ನಾಟ್ ರಿವೀಲ್ ವಾಟ್ ವಾಸ್ ಆಕ್ಚುಲಿ ಹ್ಯಾಪ್ನಿಂಗ್ ಇದು ತ್ಯಾಪೆ ಹಾಕಕ್ಕೆ ಮಾತ್ರ ಮಾಡಿರೋದು ಯಾರ ಹತ್ರನೂ ಎವಿಡೆನ್ಸ್ ಇಲ್ಲ ಸುಮ್ನೆ ಬಾಯಿ ಬಂದು ನ್ಯೂಸ್ ಹೇಳೋದು ಇದೇ ಇವ್ರದ್ದು ಕರ್ಮ ಇದೇ ಪಬ್ಲಿಕ್ ಟಿವಿ ಮಾರ್ಚ್ ಹದಿನಾಲ್ಕನೇ ತಾರೀಕು ಒಂದು ಸುಳ್ಳು ನ್ಯೂಸ್ ಹಾಕಿದ್ರು ಆ ಲಿಂಕ್ ನಾನು ಕೆಳಗಡೆ ಹಾಕಿದೀನಿ ಈಗ ಅವರು ಆ ವಿಡಿಯೋನ ತೆಗ್ಬಿಟ್ಟಿದ್ದಾರೆ ಅಪಾಲಜಿ ಕೂಡ ಕೇಳಿಲ್ಲ ಆದ್ರೆ ನಮ್ಮ ಪುಣ್ಯ ಆಲ್ಟ್ ನ್ಯೂಸ್ನವರು ಅದನ್ನ ಅವತ್ತೇ ಪಬ್ಲಿಷ್ ಮಾಡಿದ್ರು ಹಂಗಾಗಿ ಅವ್ರದ್ದು ಆರ್ಟಿಕಲ್ ಲಿಂಕ್ ಕೂಡ ನಾನು ಕೆಳಗಡೆ ಹಾಕಿದೀನಿ ನೀವು ಅಲ್ಲಿಗೆ ಹೋಗಿ ಓದ್ಬೋದು ಏನು ಹೇಳಿದ್ರು ಅಂದ್ರೆ ಮಾರ್ಚ್ ಹದಿನಾಲ್ಕನೇ ತಾರೀಕು ನಾಲ್ಕು ಮುಸ್ಲಿಂ ಯುವಕರು ಸುಲ್ತಾನ್ ಸ್ಟ್ರೀಟ್ ಭಟ್ಕಳ್ ಕರ್ನಾಟಕನಲ್ಲಿ ಕೊರೋನಾ ವೈರಸ್ ಟೆಸ್ಟಿಂಗ್ ಮಾಡಿಸ್ಕೊಳೋಕ್ಕೆ ಒಪ್ಪಲಿಲ್ಲ ಏನಕ್ಕೆ ಅಂದರೆ ಕಾರಣ ಧರ್ಮದ ಕಾರಣ ಕೊಟ್ಟರು ಅಂತ ಹೇಳ್ತಾರೆ ಅವರು ನಾಲ್ಕು ಜನ ದುಬೈಯಿಂದ ಬಂದಿದ್ರು ಅಂತ ಆದರೆ ಅದಕ್ಕೆ ಯಾವುದೇ ಪುರಾವೆ ಇರಲಿಲ್ಲ ಪ್ಲಸ್ ಅಲ್ಲಿನ ಅಧಿಕಾರಿಗಳೇ ವೆರಿಫೈ ಮಾಡಿ ಹೇಳಿದ್ದಾರೆ ಆ ಥರ ಪ್ರಸಂಗಗಳು ಯಾವುದೂ ನಡೆದಿಲ್ಲ ಅಂತ ನಮ್ಮ ಶೇಮ್ಲೆಸ್ ಪಬ್ಲಿಕ್ ಟಿ ವಿ ರಂಗನಾಥ್ ಆಚೆ ಬಂದು ಕ್ಷಮಾಪಣೆ ಕೂಡ ಕೇಳಿಲ್ಲ ಸುಳ್ಳು ನ್ಯೂಸ್ ಹಾಕಿದ್ದೀವಿ ಅಂತ ಎಲ್ಲೂ ಕೂಡ ಕ್ಷಮಾಪಣೆ ಕೇಳಿಲ್ಲ ಅವರು ಸುಮ್ಮನೆ ಹಂಗೆ ವೀಡಿಯೋನ ತೆಗೆದುಬಿಟ್ಟಿದ್ದಾರೆ ಮತ್ತೆ ಹೆಲಿಕಾಪ್ಟರ್ ಮನಿ ವಿಷಯಕ್ಕೆ ಬರಬೇಕು ಅಂದರೆ ತೆಲಂಗಾಣ ಸಿ ಎಂ ಕೆ ಸಿ ರಾವ್ ಅವರು ಇದನ್ನು ಪ್ರಸ್ತಾವನೆ ಮಾಡಿದ್ದು ನಿಜ ಆದರೆ ಪಬ್ಲಿಕ್ ಟಿ ವಿನವ್ರು ಹೇಳ್ತಾರಲ್ಲ ಹೆಲಿಕಾಪ್ಟರಲ್ಲಿ ಬಂದು ಹಳ್ಳಿ ಹಳ್ಳಿಗೆ ಬೇಕಾದಷ್ಟೆಲ್ಲ ಬಾಚ್ಕೊಬೋದು ಅವೆಲ್ಲ ಸುಳ್ಳು ಅದೇ ಪಬ್ಲಿಕ್ ಟಿ ವಿ ಏನು ಮಾಡಿದ್ದಾರೆ ಅಂದರೆ ಅವರು ಯೂಟ್ಯೂಬ್ನಲ್ಲಿ ಈ ವಿಡಿಯೋ ಹಾಕಿಲ್ಲ ಫೇಸ್ಬುಕ್ಕಲ್ಲಿ ವೀಡಿಯೋ ಹಾಕಿಲ್ಲ ಆದ್ರೆ ಕೊನೆ ಸೆಗ್ಮೆಂಟ್ ಅಲ್ಲಿ ಈ ಸೆಗ್ಮೆಂಟ್ ಮೂವತ್ತು ನಿಮಿಷ ನಡೆಯುತ್ತೆ ಇದು ಪ್ರೋಗ್ರಾಮ್ ಇದು ಕೊನೆಯಲ್ಲಿ ಸ್ವಲ್ಪ ಹೊತ್ತು ಒಂದು ಎಕನಾಮಿಕ್ ಎಕ್ಸ್ಪರ್ಟ್ನ ಕರ್ಕೊಂಬಂದು ನಿಜ ಹೇಳ್ಸಿದ್ದಾರೆ ಅದನ್ನ ಮಾತ್ರ ಇವ್ರು ಯೂಟ್ಯೂಬ್ ಚಾನಲಲ್ಲಿ ಅಲ್ಲಿ ಹಾಕೊಂಡಿದ್ದಾರೆ ಇನ್ನು ಮಿಕ್ಕಿದೆಲ್ಲ ಹಾಕೊಂಡಿಲ್ಲ ಈ ಚಾನೆಲ್ ಇದು ಕಂಪ್ಲೀಟ್ ಮಿಸ್ಲೀಡಿಂಗ್ ಅಂತಲೇ ನಾವು ಇದನ್ನ ಗಮನಕ್ಕೆ ತಗೊಬೇಕಾಗತ್ತೆ ಇನ್ನು ಇವ್ರು ನ್ಯೂಸ್ ಚಾನಲ್ಗಳನ್ನ ಅಗಿತಾ ಹೋದರೆ ಬೇಜಾನ್ ಜುಮ್ಲಾ ಕಿಷ್ಕು ನ್ಯೂಸ್ಗಳೆಲ್ಲ ಗಳೆಲ್ಲ ಸಿಗುತ್ತೆ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀನಿ ಆದ್ರೆ ಏನು ಮಾಡೋದು ನನಗೆ ಕ್ಯಾಮೆ ಇದೆ ಇಲ್ಲೇ ನನ್ನ ವೀಡಿಯೋನ ನಿಲ್ಸ್ಬೇಕಾಗತ್ತೆ ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ